ಅದಾನಿ ಸಾಲವನ್ನ ತೀರ್ಸೋದಕ್ಕೆ ಮುಂದಾದ್ರ ಮೋದಿ ಅವರು? ಅದಾನಿ ಸಾಲವನ್ನ ತೀರ್ಸೋದಕ್ಕೆ ಸರ್ಕಾರಿ ಸಂಸ್ಥೆಯನ್ನ ಬಲಿ ಕೊಡೋದಕ್ಕೆ ಮುಂದಾದ್ರ ಮೋದಿ? ಅದಾನಿ ಮುಂದೆ ಮತ ಹಾಕಿರೋ ಜನರನ್ನೇ ಮರೆತೋದ್ರು ಮೋದಿ ಅವರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಮೋದಾನಿ ಅಂತಾನೆ ಹೆಸರನ್ನ ಗಳಿಸಿರೋ ಮೋದಿ ಮತ್ತು ಅದಾನಿ ಅನ್ನೋ ಆಪ್ತ ಸ್ನೇಹಿತರು ತಮ್ಮ ಸ್ವಾರ್ಥದ ಲಾಭಕ್ಕಾಗಿ ದೇಶವನ್ನ ಅಡಕತ್ತರೆಯಲ್ಲಿ ಸಿಗಿಸ್ತಾ ಇದ್ದಾರೆ. ಅಭಿವೃದ್ಧಿ ಹೆಸರಿಟ್ಕೊಂಡು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರೋ ಪ್ರಧಾನಿ Narendra Modi ಅವರು ಅದಾನಿಗೋಸ್ಕರ ದೇಶದ ಜನರನ್ನ ಕೂಡ ಲೆಕ್ಕಿಸದೆ ದೇಶವನ್ನ ಅಡ ಇಡ್ತಾ ಇರೋ ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇದೆ. ಇದಕ್ಕೆ ಕೆಲವು ಉದಾಹರಣೆಗಳು ಕೂಡ ಇದ್ದಾವೆ. ಮೊದಲೇದಾಗಿ, ಅದಾನಿ ಕುರಿತು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಸಾರ ಮಾಡಲಾಗಿರೋ ನೂರ ಮೂವತ್ತೆಂಟು ವಿಡಿಯೋಗಳು ಮತ್ತು ಎಂಬತ್ಮೂರು ಪೋಸ್ಟ್ಗಳನ್ನು ಡಿಲೀಟ್ ಮಾಡಬೇಕು ಅಂತ ದೇಶದ ಪ್ರಮುಖ ಪತ್ರಕರ್ತರು ಮತ್ತು ಸುದ್ದಿ ಸಂಸ್ಥೆಗಳಿಗೆ ಕೇಂದ್ರ ಸರ್ಕಾರ ಆದೇಶವನ್ನ ನೀಡಿತು. ಆದರೆ ಒಂದು ಪ್ರಶ್ನೆ, ಸಿವಿಲ್ ಮೊಕದ್ದಮೆಯಲ್ಲಿ ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಿದ್ಯಾಕೆ? ಇನ್ನು ಇನ್ನೊಂದು ವಿಚಾರ ಏನಂದ್ರೆ, ರಷ್ಯಾ ಕಚ್ಚಾ ತೈಲ ಆಮದು ವಿಚಾರಕ್ಕೆ ಸಂಬಂಧಿಸಿದಂತೆ ಟ್ರಂಪ್ ಅವರು ಪದೇ ಪದೇ ಬೆದರಿಕೆಯನ್ನ ಹಾಕ್ತಾ ಇದ್ರು ಕೂಡ ದೇಶದ ಪ್ರಧಾನಿ Narendra Modi ಅವರು ಇಲ್ಲಿವರೆಗೂ ಕೂಡ ಟ್ರಂಪ್ ಅವರ ಸುಂಕ ಬೆದರಿಕೆಗೆ ನೇರವಾಗಿ ಅವರು ಉತ್ತರವನ್ನ ನೀಡಲಿಲ್ಲ. ರಾಷ್ಟ್ರೀಯ ಹಿತಾಸಕ್ತಿಗಾಗಿ ಕಡಿಮೆ ಬೆಲೆಗೆ ತೈಲ ಎಲ್ಲಿ ಸಿಗುತ್ತೋ ಅಲ್ಲಿ ಖರೀದಿ ಮಾಡೋದಾಗಿ ಖಡಕ್ಕಾಗಿಯೂ ಕೂಡ ಟ್ರಂಪ್ ಅವರಿಗೆ ಹೇಳ್ತಾ ಇಲ್ಲ. ಯಾಕೆ? ಇದ್ರ ಹಿಂದಿರೋ ಕಾರಣ ಏನು? ರಷ್ಯಾದಿಂದ ಅತಿ ಹೆಚ್ಚು ಕಚ್ಚಾ ತೈಲ ಆಮದು ಮಾಡ್ಕೊಳ್ತಾ ಇರೋ ಹಿಂದೆ ರಾಷ್ಟ್ರೀಯ ಹಿತಾಸಕ್ತಿನೂ ಇಲ್ಲ, ಜನರಿಗೆ ಕಡಿಮೆ ಬೆಲೆಯಲ್ಲಿ ಇಂಧನವನ್ನ ಪೂರೈಸೋ ಇರಾದೆಯೂ ಕೂಡ ಇಲ್ಲ. ಬದಲಿಗೆ ಮೋದಿ ಮತ್ತು ಅಂಬಾನಿ ವ್ಯಾವಹಾರಿಕ ದೋಸ್ತಿನೇ ಇದಕ್ಕೆ ಕಾರಣ. ಆ ದೋಸ್ತಿಯ ಫಲವಾಗಿ BJP ಗೆ ಕೋಟಿಗಟ್ಟಲೆ ದೇಣಿಗೆ ಹರಿದು ಬರ್ತಾ ಇರೋ ಸತ್ಯವನ್ನ ಚುನಾವಣಾ ಬಾಂಡ್ಗಳೇ ಹೇಳ್ತಾ ಇದ್ದಾವೆ. ಇನ್ನು ಬಿಹಾರದ ಭಾಗಲ್ಪುರ ಜಿಲ್ಲೆಯ ಪಿರ್ಪೈಂಟಿ ಪ್ರದೇಶದಲ್ಲಿ ಅದಾನಿ ಪವರ್ ಕಂಪನಿಗೆ ಎನ್ ಡಿ ಎ ಆಡಳಿತದ ಬಿಹಾರ ಸರ್ಕಾರ ಸಾವಿರದ ಇಪ್ಪತ್ತು ಎಕರೆ ಭೂಮಿಯನ್ನ ಕೇವಲ ಒಂದು ರೂಪಾಯಿ ವಾರ್ಷಿಕ ಬಾಡಿಗೆಗೆ ಮೂವತ್ತು ವರ್ಷಗಳ ಕಾಲ ನೀಡಿತ್ತು. ಮೋದಿ ಸರ್ಕಾರದ ಈ ನಿರ್ಧಾರ ದೇಶದ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ತೀವ್ರವಾದ ಅಸಮಾನತೆಯನ್ನ ಬಯಲು ಮಾಡಿತ್ತು. ಇದೆಲ್ಲವೂ ಮೋದಿಯವರು ಮಾಡಿದ್ದು ಅದಾನಿಯವರಿಗಾಗಿ, ಈಗ ಮಾಡ್ತಾ ಇರೋದು ಕೂಡ ಅದಾನಿಗಾಗಿನೇ. ಹೌದು, ಭಾರತದ ಶ್ರೀಮಂತರ ಪೈಕಿ ಎರಡನೇ ಸ್ಥಾನದಲ್ಲಿರೋ ಗೌತಮ್ ಅದಾನಿಯವರು ಬರೋಬ್ಬರಿ ಏಳು ಪಾಯಿಂಟ್ ತೊಂಬತ್ತು ಲಕ್ಷ ಕೋಟಿ ಮೌಲ್ಯದ ಸಂಪತ್ತಿನ ಒಡೆಯರಾಗಿದ್ದಾರೆ. ಕಳೆದ ವರ್ಷ ಅದಾನಿ ವಿರುದ್ಧ ಅಮೆರಿಕಾದಲ್ಲಿ ವಂಚನೆ ಮತ್ತು ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿದ್ವು. ಹೀಗಾಗಿ ಅಮೆರಿಕ ಮತ್ತು ಯುರೋಪಿನ ಬ್ಯಾಂಕ್ಗಳು ಅದಾನಿಗೆ ಸಾಲವನ್ನ ನೀಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾವೆ. ಹೀಗಾಗಿ ಅದಾನಿಗೆ ನೆರವಾಗೋದಕ್ಕೆ ಕೇಂದ್ರ ಸರ್ಕಾರ ತನ್ನದೇ ಯೋಜನೆಯೊಂದನ್ನ ರೂಪಿಸಿದೆ ಅಂತ ವರದಿಯೊಂದು ಹೇಳಿದೆ.
ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ U S short seller Hindenburg ವರದಿ ಅದಾನಿ ಗ್ರೂಪ್ನ ಮೇಲೆ ಷೇರು ಮಾರುಕಟ್ಟೆ ಕುಶಲತೆ ಮತ್ತು ಆರ್ಥಿಕ ಅಕ್ರಮಗಳ ಆರೋಪವನ್ನ ಸಾಬೀತು ಮಾಡಿತು. ಇದು ಭಾರತದ ಅತಿ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿಯವರ ಜಾಗತಿಕ ವ್ಯಾಪಾರ ವಹಿವಾಟುಗಳ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರಿತು. ಆದರೆ ಪ್ರಧಾನಿ ಮೋದಿಯವರ ಮೂಗಿನ ಕೆಳಗಿರೋ ಹಣಕಾಸು ಇಲಾಖೆಯ ಅಡಿಯಲ್ಲಿ ಬರೋ Securities and Exchange Board of India ಈ ತನಿಖೆ ಕಳೆದ ಸೆಪ್ಟೆಂಬರ್ನಲ್ಲಿ ಗೌತಮ್ ಅದಾನಿ ಮೇಲಿನ ಆರೋಪಗಳನ್ನ ತಿರಸ್ಕಾರ ಮಾಡಿತು. ಇದರ ಪರಿಣಾಮವಾಗಿ ಹಿಂಡನ್ಬರ್ಗ್ ತನ್ನ ಕಾರ್ಯಾಚರಣೆಯನ್ನ ಮುಚ್ಚಿಬಿಡ್ತು. ಆದರೆ ಅದಾನಿ ಗ್ರೂಪ್ ಮೇಲೆ ಮಾಡಿದ ಆರೋಪಗಳಿಂದಾಗಿ ಅದರ ಜಾಗತಿಕ ವ್ಯಾಪಾರ ವಹಿವಾಟುಗಳ ಮೇಲೆ ಗುರುತರ ಪರಿಣಾಮಗಳನ್ನು ಬೀರ್ತು. ಬೇರೆ ಬೇರೆ ರೀತಿಯಲ್ಲಿ ಅದಾನಿ ವ್ಯವಹಾರಕ್ಕೆ ತೊಡಕುಂಟು ಮಾಡಿತು. ಅದಾನಿಗೆ ಸಾಲವನ್ನು ನೀಡೋದಕ್ಕೆ ಯೋಚಿಸಿದ್ದ ಹಲವಾರು ಪ್ರಮುಖ ಅಮೆರಿಕನ್ ಮತ್ತು ಯುರೋಪಿಯನ್ ಬ್ಯಾಂಕ್ಗಳು ಈ ಸಂದರ್ಭದಲ್ಲಿ ಸಹಾಯ ಮಾಡೋದಕ್ಕೆ ಹಿಂದೇಟು ಹಾಕಿದ್ವು. ಹೊರದೇಶದ ಬ್ಯಾಂಕ್ಗಳು ಸಹಾಯ ಮಾಡೋದಕ್ಕೆ ಹಿಂಜರಿದಿರೋದ್ರಿಂದ ಅದಾನಿ ಕಂಪನಿಗಳು ಸಾಲದ ಸುಳಿಗೆ ಸಿಲುಕಿದ್ವು. ಬಂಡವಾಳದ ಕೊರತೆಯಿಂದ ಕಂಗಾಲಾದವು. ಆ ಕೊರತೆಯನ್ನ ನೀಗಿಸೋದಕ್ಕೆ ಅದಾನಿಯ ಆಪ್ತ ಸ್ನೇಹಿತ ಪ್ರಧಾನಿ Narendra Modi ನೆರವಾಗಲ್ಲ, ಪರೋಕ್ಷವಾಗಿಯೇ ಮುಂದಾದ್ರು. ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯ ತನಿಖಾ ವರದಿಯ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ, ಆರ್ಥಿಕ ಸೇವೆಗಳ ಇಲಾಖೆ, ಭಾರತೀಯ ಜೀವ ವಿಮಾ ನಿಗಮ ಮತ್ತು ನೀತಿ ಆಯೋಗದ ಅಧಿಕಾರಿಗಳು ಒಂದು ಪ್ರಸ್ತಾವನೆಯನ್ನ ರೂಪಿಸಿದ್ರು. ಅದು ಎಲ್ I ಸಿಯ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಅದಾನಿ ಸಮೂಹದ ವಿವಿಧ ಕಂಪನಿಗಳಲ್ಲಿ, ಅಂದ್ರೆ Adani Enterprises, Adani Ports, Adani Green Energy, Adani Energy Solutions, Adani Total Gas, A C C ಮತ್ತು ಅಂಬುಜಾ ಸಿಮೆಂಟ್ಗಳಲ್ಲಿ ಹೂಡಿಕೆ ಮಾಡೋದಾಗಿತ್ತು. ಈ ಯೋಜನೆಯ ಗುರಿ ಅದಾನಿ ಕಂಪನಿಗಳ ಬಗ್ಗೆ ಸಾರ್ವಜನಿಕ ವಿಶ್ವಾಸವನ್ನ ಹೆಚ್ಚಳ ಮಾಡೋದು ಮತ್ತು ಇತರ ಹೂಡಿಕೆದಾರರನ್ನ ಆಕರ್ಷಿಸೋದು ಆಗಿತ್ತು. ಈ ಮಹತ್ವದ ದಾಖಲೆಗಳನ್ನ ವಾಷಿಂಗ್ಟನ್ ಪೋಸ್ಟ್ ತನ್ನ ವರದಿಯಲ್ಲಿ ಬಹಿರಂಗಪಡಿಸಿದೆ. ಇದಕ್ಕೆ ಪೂರಕವಾಗಿಯೇ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಕಳೆದ ಕೆಲವು ವರ್ಷಗಳಿಂದ ಅದಾನಿಗೂ ಪ್ರಧಾನಿಗೂ ಇರೋ ಸಂಬಂಧದ ಕುರಿತು ಪ್ರಶ್ನೆಗಳನ್ನ ಎತ್ತುತ್ತಾನೆ ಬಂದಿದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಆಗ್ಲಿ ಅದಾನಿ ಆಗ್ಲಿ ಇದಕ್ಕೆ ಉತ್ತರಿಸೋ ಧೈರ್ಯವನ್ನ ತೋರಿಸ್ಲಿಲ್ಲ. ಆದ್ರೂ ಕೂಡ Rahul Gandhi ಪ್ರಶ್ನೆ ಮಾಡೋದನ್ನ ಇಂದಿಗೂ ಕೂಡ ಅವರು ನಿಲ್ಲಿಸಿಲ್ಲ. ಕಳೆದ ವರ್ಷ ಎಲ್ I C ವಿಮಾ ಪ್ರೀಮಿಯಂಗಳ ಮೂಲಕ ಸಾರ್ವಜನಿಕರಿಂದ ಸಂಗ್ರಹ ಮಾಡಿರೋ ಹಣವನ್ನ ಅದಾನಿ ಗ್ರೂಪ್ ಕಂಪನಿಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. ಎಲ್ I C ಸರ್ಕಾರಿ ಸ್ವಾಮ್ಯದ ಹಣಕಾಸು ಸಂಸ್ಥೆ ಆಗಿದೆ. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ದೇಶದ ಜನತೆಗೆ ಬಗೆದ ದ್ರೋಹ ಅಂತ Rahul Gandhi ಆರೋಪ ಮಾಡಿದ್ದಾರೆ. ಇದನ್ನೇ ಈಗ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆ ದಾಖಲೆಗಳ ಸಮೇತ ಹೊರಗೆಳೆದಿದೆ. ಪತ್ರಿಕೆ ಮಾಡಿರೋ ವರದಿ Rahul Gandhi ಆರೋಪಗಳಿಗೆ ಪುಷ್ಟಿಯನ್ನ ನೀಡಿದೆ. ಇಷ್ಟೇ ಅಲ್ಲ, ಈಗ Congress ಸಂವಹನ ವಿಭಾಗದ ಮುಖ್ಯಸ್ಥ ಜೈರಾಮ್ ರಮೇಶ್ ಅವರು ಇದು ಭಾರತೀಯ ಜೀವ ವಿಮಾ ನಿಗಮದ ಅಂದ್ರೆ ಎಲ್ I ಸಿಯ ಮೂವತ್ತು ಕೋಟಿ ಬಡ ಮಧ್ಯಮ ವರ್ಗದ ಪಾಲಿಸಿದಾರರ ಉಳಿತಾಯವನ್ನ ಅದಾನಿ ಸಮೂಹಕ್ಕೆ ಲಾಭವಾಗುವಂತೆ ಯೋಜಿತವಾಗಿ ದುರುಪಯೋಗ ಮಾಡಲಾಗಿದೆ. ಆರ್ಥಿಕ ವ್ಯವಹಾರಗಳ ಸಚಿವಾಲಯ ಮತ್ತು ನೀತಿ ಆಯೋಗದ ಅಧಿಕಾರಿಗಳು ಯಾವ ಒತ್ತಡದಡಿ ಖಾಸಗಿ ಕಂಪನಿಗೆ ನೆರವು ನೀಡೋದಕ್ಕೆ ನಿರ್ಧಾರ ಮಾಡಿದ್ರು? ಗಂಭೀರ ಅಪರಾಧ ಆರೋಪಗಳನ್ನ ಎದುರಿಸ್ತಾ ಇದ್ದ ಕಂಪನಿಗೆ ಸರ್ಕಾರ ಸಹಾಯವನ್ನ ಮಾಡೋದು ಮೊಬೈಲ್ ಫೋನ್ ಬ್ಯಾಂಕಿಂಗ್ನ ಮಾದರಿ ಉದಾಹರಣೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಾರ್ವಜನಿಕ ಹಣದ ದುರುಪಯೋಗ ಮತ್ತು ಕ್ರೋನಿ ಕ್ಯಾಪಿಟಲಿಸ್ಟ್ಗಳತ್ತ ಒಲವು ಅಂತ ಆರೋಪ ಮಾಡಿದ್ದಾರೆ. ಎಲ್ I ಸಿಯನ್ನ ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಬಲವಂತ ಮಾಡಿರೋ ಬಗ್ಗೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಮುಂದುವರೆದು ಜೈರಾಮ್ ರಮೇಶ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅಮೆರಿಕಾದಲ್ಲಿ ಗೌತಮ್ ಅದಾನಿ ಮತ್ತು ಇತರರ ವಿರುದ್ಧ ದೋಷಾರೋಪಣೆ ಬಳಿಕ ಕೇವಲ ನಾಲ್ಕು ಗಂಟೆಗಳ ವ್ಯವಹಾರದಲ್ಲಿ ಎಲ್ಐಸಿಗೆ ಏಳು ಸಾವಿರದ ಎಂಟುನೂರ ಐವತ್ತು ಕೋಟಿ ನಷ್ಟ ಆಯಿತು. ಅದಾನಿಯವರ ಮೇಲೆ ಭಾರತದಲ್ಲಿ ಸೌರ ವಿದ್ಯುತ್ ಒಪ್ಪಂದವನ್ನ ಪಡೆಯೋದಕ್ಕೆ ಎರಡು ಸಾವಿರ ಕೋಟಿ ಲಂಚವನ್ನ ನೀಡಿದ ಆರೋಪ ಇದೆ. ಮೋದಿ ಸರ್ಕಾರ ಸುಮಾರು ಒಂದು ವರ್ಷದಿಂದ ಅದಾನಿ ಸಮೂಹಕ್ಕೆ ಅಮೆರಿಕ ಎಸ್ಇಸಿ ಸಮನ್ಸ್ ನೀಡೋದಕ್ಕೆ ನಿರಾಕರಿಸಿದೆ ಅಂತ ರಮೇಶ್ ಅವರು ದೂರಿದ್ದಾರೆ. ಮೋದಾನಿ ಮೆಗಾ ಹಗರಣ ಬಹಳ ವ್ಯಾಪಕ ಆಗಿದೆ. ಇಡಿ, ಸಿಬಿಐ ಮತ್ತು ಆದಾಯ ತೆರಿಗೆ ಇಲಾಖೆಯಂತಹ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ಕೆಲ ಖಾಸಗಿ ಕಂಪನಿಗಳ ದಾಳಿ ಮಾಡಿಸುತ್ತೆ. ಅವರು ಆ ದಾಳಿಯಿಂದ ಹೊರಬರೋ ಹಾದಿಯನ್ನ ಅವರೇ ಸೂಚಿಸ್ತಾರೆ. ಅವರ ಆಸ್ತಿಗಳನ್ನ ಅದಾನಿ ಗ್ರೂಪ್ಗೆ ಮಾರಾಟ ಮಾಡುವಂತೆ ಒತ್ತಾಯ ಮಾಡ್ತಾರೆ. ವಿಮಾನ ನಿಲ್ದಾಣಗಳು ಮತ್ತು ಬಂದರುಗಳಂತಹ ಪ್ರಮುಖ ಮೂಲ ಸೌಕರ್ಯಗಳನ್ನ ಅದಾನಿ ಗುಂಪಿನ ಲಾಭಕ್ಕಾಗಿ ಖಾಸಗೀಕರಣ ಮಾಡಲಾಗಿದೆ. ಭಾರತದ ರಾಜತಾಂತ್ರಿಕ ಸಂಪನ್ಮೂಲಗಳನ್ನ ದುರುಪಯೋಗ ಮಾಡಿ ವಿಶೇಷವಾಗಿ ಭಾರತದ ನೆರೆಹೊರೆಯ ದೇಶಗಳಲ್ಲಿ ಅದಾನಿ ಸಮೂಹಕ್ಕೆ ಒಪ್ಪಂದಗಳು ಕುದುರುವಂತೆ ಮಾಡಲಾಗಿದೆ ಅಂತ ರಮೇಶ್ ಅವರು ಆರೋಪ ಮಾಡಿದ್ದಾರೆ. ಆದರೆ ವಿರೋಧ ಪಕ್ಷಗಳ ನಾಯಕರ ಆರೋಪವನ್ನ ಅದಾನಿ ಸಮೂಹ ತಿರಸ್ಕಾರ ಮಾಡ್ತಾ ಇದೆ. ತಮ್ಮ ಕಂಪನಿಗಳ ವ್ಯವಹಾರ ಮತ್ತು ಏರಿಕೆ ಮೋದಿಯ ನಾಯಕತ್ವಕ್ಕಿಂತ ಮುಂಚಿನದು ಅಂತ ಹೇಳಿಕೊಂಡಿದೆ. ಇವುಗಳ ನಡುವೆನೆ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯ ವರದಿ ಭಾರತದ ಕ್ರೋನಿ ಕ್ಯಾಪಿಟಲಿಸ್ಟ್ ಮತ್ತು ಕೇಂದ್ರ ಸರ್ಕಾರದ ಸಂಬಂಧದ ಗಾಢತೆಯನ್ನ ಎತ್ತಿ ತೋರಿಸುತ್ತೆ. ಹಾಗೇನೆ ವಿಮಾ ಪ್ರೀಮಿಯಂಗಳ ಮೂಲಕ ಸಾರ್ವಜನಿಕರಿಂದ ಸಂಗ್ರಹ ಮಾಡಿರೋ ಹಣವನ್ನ ಹಾಗೂ ದೇಶದ ಜನರ ತೆರಿಗೆಯ ಪಾಲನ್ನ ಅದಾನಿಯಂತಹ ಉದ್ಯಮಿಯ ಆರ್ಥಿಕ ಅಪಾಯವನ್ನ ಭರಿಸೋದಕ್ಕೆ ಬಳಸ್ಕೊಳ್ತಾ ಇರೋದು ನಿಜಕ್ಕೂ ಕೂಡ ದೇಶ ಯಾರ ಕೈವಶ ಆಗ್ತಾ ಇದೆ ಅನ್ನೋದನ್ನ ತೆರೆದಿಡ್ತಾ ಇದೆ. ಇದರಲ್ಲಿ ಸೋಜಿಗದ ಸಂಗತಿ ಏನಂದ್ರೆ, ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆ ಪ್ರಧಾನಿ ಮೋದಿ ಅವರು ಇಲ್ಲಿವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೇ ಇರೋದು. ಸೊ ನೋಡಿದ್ರಲ್ಲ, ಆಪ್ತ ಸ್ನೇಹಿತನಿಗಾಗಿ ಪ್ರಧಾನಿ Narendra Modi ಅವರು ಸರ್ಕಾರದಿಂದ ಯೋಜನೆಯೊಂದನ್ನೇ ರೂಪಿಸ್ತಾರೆ. ನಮ್ಮ ದೇಶದ ದೊಡ್ಡ ವಿಮಾ ಎಲ್ I C company ಭಾರತೀಯ ಜೀವ ವಿಮಾ ನಿಗಮ, ಇದು ಸರ್ಕಾರಿ ಕಂಪನಿ. ನಮ್ಮಂತಹ ಸಾಮಾನ್ಯ ಜನರು ಕಟ್ಟೋ ವಿಮಾ ಕಂತುಗಳಿಂದ ಸಂಗ್ರಹವಾದ ಹಣವನ್ನ ವಿವಿಧೆಡೆ ಹೂಡಿಕೆ ಮಾಡ್ತಾರೆ. ಆದ್ರೆ ಅದಾನಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಸರ್ಕಾರ ಜನರ ಹಣವನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದೆ. ನಮ್ಮಂತಹ ಸಾಮಾನ್ಯ ಜನರ ವಿಮಾ ಕಂತುಗಳ ಮೂಲಕ ಸಂಗ್ರಹ ಮಾಡಿದ ಎಲ್ I C ಹಣವನ್ನ ಖಾಸಗಿ ಕಂಪನಿಗಳಿಗೆ ಲಾಭ ಮಾಡಿಕೊಡೋದಕ್ಕೆ ಬಳಸಲಾಗ್ತಾ ಇದೆ. ಹಣ, ಪಾಲಿಸಿ, ಪ್ರೀಮಿಯಂ ನಿಮ್ಮದು, ಭದ್ರತೆ, ಅನುಕೂಲ, ಲಾಭ ಮಾತ್ರ ಅದಾನಿಗೆ ಅನ್ನುವಂತೆ ಮೋದಿ ಸರ್ಕಾರ ನಡೆದುಕೊಳ್ತಾ ಇದೆ. ಕೇಂದ್ರ ಸರ್ಕಾರದ BJP ಆಡಳಿತ ಅದಾನಿಗೆ ನೀಡ್ತಾ ಇರೋ ಅನುಕೂಲಗಳು ದೇಶದ ಆರ್ಥಿಕ ಸಮಾನತೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಷ್ಟು ದಿನಗಳ ಕಾಲ ಆಪ್ತ ಸ್ನೇಹಿತನಿಗಾಗಿ ದುಡಿದ ಪ್ರಧಾನಿ ಮೋದಿ ಅವರು ಇನ್ನಾದ್ರೂ ಕೂಡ ಅವರಿಗೆ ಓಟ್ ಹಾಕಿ ಗೆಲ್ಸಿರೋ ಜನರಿಗಾಗಿ ಅವರು ಕೆಲಸ ಮಾಡಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.